My channel first time channel ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಒಂದು ಲೈಕ್ ಮಾಡಿ. ಇವತ್ತು ಬಂದ್ಬಿಟ್ಟು ಮೆಂತ್ಯ ಸೊಪ್ಪಿನ ಮೊಟ್ಟೆ ಪಲ್ಯ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಇದರಲ್ಲಿ ಮೊಟ್ಟೆ ಪಲ್ಯ ಅಂದರೆ ನುಗ್ಗೆ ಸೊಪ್ಪಲ್ಲಿ, ಸಬ್ಸಿಗೆ ಸೊಪ್ಪಲ್ಲಿ ಎಲ್ಲದರಲ್ಲೂ ಮಾಡ್ಬೋದು. ಹಾಗೇನೆ ಇದು ಮೆಂತ್ಯ ಸೊಪ್ಪಲ್ಲಿ ಮಾಡ್ತಾ ಇರೋದು. ಇದು ಒಂಥರ ಚೆನ್ನಾಗೇ ಇರುತ್ತೆ. ಸೊಪ್ಪುಗಳಲ್ಲಿ ಯಾವುದೇ ಹಾಕಿ ಮಾಡಿದ್ರು ಚೆನ್ನಾಗಿರುತ್ತೆ. ಅದೇ ರೀತಿ ಇವತ್ತು ಮೆಂತ್ಯ ಸೊಪ್ಪು ತಗೊಂಡಿದ್ದೆ, ಅದರಲ್ಲಿ ಪಲ್ಯ ಮಾಡೋಣ ಚೆನ್ನಾಗಿರುತ್ತೆ, ನಂಚ್ಕೊಳಕ್ಕಾಗತ್ತೆ ಅಂದ್ಬಿಟ್ಟು ರೆಡಿ ಮಾಡ್ಕೊಂಡಿದ್ದೀನಿ. ನಾನೊಂದು ಐದು ಮೊಟ್ಟೆ ತಗೊಂಡಿದ್ದೀನಿ, ಈರುಳ್ಳಿ ತಗೊಂಡಿದ್ದೀನಿ, ಮೆಣಸು ಪುಡಿ ತಗೊಂಡಿದ್ದೀನಿ ಖಾರಕ್ಕೆ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಇದಕ್ಕೆ ಇನ್ನೇನಪ್ಪ ಅಂದರೆ ಒಂಚೂರು ಎಣ್ಣೆ ಹಾಕ್ಕೊಂಡು ಆಮೇಲೆ ಒಗ್ಗರಣೆ ಮಾಡ್ಕೊತೀನಿ. ನೀವು ಖಾರಕ್ಕೆ ಬೇಕು ಅಂದರೆ ನೀವು ಅಚ್ಚ ಖಾರದ ಪುಡಿನೂ ಹಾಕೋಬೋದು, ಇಲ್ಲ ಹಸಿ ಮೆಣಸಿನ್ಕಾಯಿ ಹಾಕೋಬೋದು. ನಾನೀಗ ಮೆ ಕಾಳು ಮೆಣಸು ಪುಡಿ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಕೆಮ್ಮಿದೆ ಅದಕ್ಕೋಸ್ಕರ ಬರೀ ಕಾಳು ಮೆಣಸು ಪುಡಿ ತೊಗೊಂಡಿದ್ದೀನಿ ಒಂದು ಸ್ಪೂನಷ್ಟು. ನೀವು ಬೇಕಂದ್ರೆ ಅಚ್ಚ ಖಾರದ ಪುಡಿ ಇಲ್ಲ ಹಸಿ ಮೆಣಸಿನ್ಕಾಯಿನ ಹಾಕೋಬೋದು, ಚೆನ್ನಾಗಿರುತ್ತೆ. ನಮಗೆ ಖಾರ ಬೇಡ ಅಂದ್ಬಿಟ್ಟು ಹಾಕೊಂಡಿದ್ದೀನಿ. ಬೇಕಂದರೆ ಬೆಳ್ಳುಳ್ಳಿನೂ ಹಾಕೋಬೋದು, ನಾನು ಬೆಳ್ಳುಳ್ಳಿ ಹಾಕ್ತಾ ಇಲ್ಲ, ಈರುಳ್ಳಿ ಮಾತ್ರ ಒಗ್ಗರಣೆಗೆ ತೊಗೊಂಡಿದ್ದೀನಿ. ಇದು ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ಇತ್ತು ಕೊತ್ತಂಬರಿ ಸೊಪ್ಪು ಅಂದ್ಬಿಟ್ಟು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇದು ಚೆನ್ನಾಗಿ ತೊಳೆದು ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಮೆಂತ್ಯ ಸೊಪ್ಪನ್ನ. ಮಾಮೂಲಿ ಐದು ಮೊಟ್ಟೆ ತೊಗೊಂಡಿದ್ದೀನಿ. ಬನ್ನಿ ಇವಾಗ ಹೇಗೆ ಮಾಡೋದು ನೋಡೋಣ. ಫ್ರೆಂಡ್ಸ್, ಇವಾಗ ಎಣ್ಣೆ ಹಾಕಿದ್ದೀನಿ, ಸ್ಟವ್ ಅಂಟಿಸ್ಕೊತಾ ಇದ್ದೀನಿ. ನೀವು ಬೇಕಾದರೆ ಇದಕ್ಕೆ ಕಡಲೆಬೇಳೆನೂ ಹಾಕೋಬೋದು, ಚೆನ್ನಾಗಿರುತ್ತೆ. ಇಲ್ಲ ಅಂದರೆ ಪರವಾಗಿಲ್ಲ, ಹಾಗೇನು ಮಾಡ್ಬೋದು. ನಾನು ಸ್ವಲ್ಪ ಹಾಕ್ತೀನಿ ಕಡಲೆಬೇಳೆ, ಸ್ವಲ್ಪ ಸಾಸಿವೆ ಹಾಕ್ತೀನಿ. ಇದು ಕಾಯಿಲೆ ಎಣ್ಣೆ, ಎಣ್ಣೆ ಕಾಯಿದೆ ಸಾಸಿವೆ ಹಾಕ್ತಾಯಿದ್ದೀನಿ. ಕಡಲೆಬೇಳೆ ಹಾಕ್ತೀನಿ ಸ್ವಲ್ಪ, ಚೆನ್ನಾಗಿರುತ್ತೆ ಕಡಲೆಬೇಳೆ ಹಾಕಿದ್ರೆ ಯಾವುದೇ ಇದಕ್ಕಾದ್ರೂ ಸ್ವಲ್ಪ ಚೆನ್ನಾಗಿ ಬಾಯಿ ಸಿಗುತ್ತಲ್ಲ, ಚೆನ್ನಾಗಿರುತ್ತೆ. ಇದು ಕಡಲೆಬೇಳೆ ಚೆನ್ನಾಗಿ ಹೇಗಕ್ಕೆ ಬಿಡ್ತಾಯಿಲ್ಲ, ಯಾಕೆಂದರೆ ನಮ್ಮ ಮನೇಲಿ ಎಲ್ರಿಗೂ ಹಲ್ಲು ಹಲ್ಲು ಸಿಗಾಕೊಂಡ್ಬಿಡುತ್ತೆ ಅಂತ ಸ್ವಲ್ಪ ಇದಾಗಿದ್ದಾಗಲೇ ನಾನು ಈರುಳ್ಳಿ ಹಾಕೋತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡಿಬಿಟ್ರೆ ಹಲ್ಲು ಸಿಗಾಕೊಂಡ್ಬಿಡುತ್ತೆ ಫ್ರೆಂಡ್ಸ್, ಕಟಮ್ ಕುಟುಂಬ ಅಂತ ನೋಡಿ. ಅದಕ್ಕೋಸ್ಕರ ಸ್ವಲ್ಪ ನಾನು ಇದಾಗಿದ್ದಾಗಲೇ ಮಾಡಿಕೊಂಡೆ. ಸ್ವಲ್ಪ ನಮ್ಮ ಮನೇಲಿ ಎಲ್ರಿಗೂ ಉಳ್ಕೊಂಡಿದೆ, ಅದಕ್ಕೋಸ್ಕರ ಅಷ್ಟೇ. ನೀವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಫ್ರೈ ಕಮ್ಮಿ ಮಾಡಿದೆ, ಅದು ಕಡಲೆಬೇಳೆನ ಮೆತ್ತಗೆ ಇರಲಿ ಅಂತ. ನೀವು ಬೇಕಾದ್ರೆ ಚೆನ್ನಾಗಿ ಫ್ರೈ ಮಾಡಿ ಹಾಕೊಳ್ಳಿ. ಇದು ಚೆನ್ನಾಗಿ ಹೇಗ್ಬೇಕಿದು, ಯಾಕೆಂದ್ರೆ ಎಣ್ಣೆಲಿ ಇದು ಚೆನ್ನಾಗಿ ಫ್ರೈ ಆಗ್ಬಿಟ್ರೆ ನಾವು ಮೆಂತ್ಯ ತೊಳೆದಿರ್ತೀವಲ್ಲ, ನೀರಿನ ಅಂಶ ಇರುತ್ತೆ, ಅದಕ್ಕೋಸ್ಕರ ಇದು ಎಣ್ಣೆ ಚೆನ್ನಾಗಿ ಇದಾಗ್ಬಿಡ್ಬೇಕು ಎಣ್ಣೆಗೆ. ಆಮೇಲೆ ಹಾಕಿದ್ರೆ ಅಷ್ಟು ಇದಾಗಲ್ಲ, ಚೆನ್ನಾಗಿ ಬೆಂದ ಫ್ರೈ ಆಗ್ತಿರುತ್ತಲ್ಲ ಅದಕ್ಕೆ.
ಈಗ ಇದಕ್ಕೆ ಮೆಣಸು ಉಪ್ಪು ಹಾಕೋತೀನಿ ಫಸ್ಟ್ಗೆ. ಮೆಣಸು ಖಾರ ಇರುತ್ತೆ, ಇದು ಕಾಳು ಮೆಣಸು ಖಾರ ಇರುತ್ತೆ ಫ್ರೆಂಡ್ಸ್, ನೋಡ್ಕೊಂಡು ಹಾಕೊಳ್ಳಿ ನೀವು ಹಾಕುವಾಗ. ಅದು ನಾನು ಸ್ಪೂನ್ ಹಾಕಿದ್ದೀನಿ, ನಾನು ಬೇರೆ ಖಾರ ಹಾಕಿಲ್ವಲ್ಲ ಅದಕ್ಕೆ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ, ನೀವು ನೋಡ್ಕೊಂಡು ಹಾಕೊಳ್ಳಿ. ನೀವು ಬೇರೆ ಮೆಣಸಿನ್ಕಾಯಿ ಪುಡಿ ಅದು ಇದು ಹಾಕೋತೀನಿ ಅಂದರೆ ಜಾಸ್ತಿ ಹಾಕೊಳ್ಳಿ. ಇದು ಖಾರ ಇರುತ್ತೆ, ಸ್ಟ್ರಾಂಗ್ ಇರುತ್ತೆ ಮೆಣಸು, ಕಾಳು ಮೆಣಸು ಪುಡಿ ನೋಡ್ಕೊಂಡು ಹಾಕೊಳ್ಳಿ. ಉಪ್ಪು ಎಲ್ಲ ಹಾಕಿದ್ದೀನಿ. ಈಗ ಇದು ಸ್ವಲ್ಪ ಇದಾದ್ಮೇಲೆ ಈಗ ಸೊಪ್ಪು ಹಾಕೊಂಡು ನಾವು ಇದು ಮಾಡ್ಕೊಳ್ಳೋಣ. ನೋಡಿ, ಈಗ ಸೊಪ್ಪು ಹಾಕೋತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪು ಆಮೇಲೆ ಹಾಕೋತೀನಿ. ಈ ಮೆಂತ್ಯ ಸೊಪ್ಪು ಮಾತ್ರ ಹಾಕಿ. ಇದ್ರಲ್ಲಿ ಆಲ್ರೆಡಿ ನೀರಿನ ಅಂಶ ಇರುತ್ತಲ್ವ, ಹಂಗಾಗಿ ಜಾಸ್ತಿ ನೀರು ಬೇಕಾಗಲ್ಲ. ಇದನ್ನ ಹಂಗೆ ಚೆನ್ನಾಗಿ ಬಾಡಿಸ್ಕೋಬೇಕು ಎಣ್ಣೆಲಿ. ಆಮೇಲೆ ನಾವು ಲಾಸ್ಟಲ್ಲಿ ಸ್ವಲ್ಪ ಇದಾದ್ಮೇಲೆ ಇದಾಕ್ಬೇಕಾಗುತ್ತೆ, ಏನು ನೀರು. ಎಣ್ಣೆಲಿ ಚೆನ್ನಾಗಿ ಬಾಡಿಸ್ಕೋಬೇಕು. ಉಪ್ಪು ಖಾರ ಎಲ್ಲ ಹಾಕಿದೀವಲ್ಲ, ಚೆನ್ನಾಗಿ ಫ್ರೈ ಆಗಬೇಕು ಇದ್ರಲ್ಲಿ. ಆಲ್ರೆಡಿ ನೀರಿನ ಅಂಶ ಇರೋದ್ರಿಂದ ಚೆನ್ನಾಗಿದು. ಆಮೇಲೆ ಸಣ್ಣ ಕಟ್ ಮಾಡಿದೀವಲ್ಲ, ಬೇಗ ಬೇಯ್ಕೊಳ್ಳುತ್ತೆ ನೋಡಿ. ಇಷ್ಟೇ ಇಷ್ಟೇ ಆಗಿದೆ. ನೀರಿನ ಅಂಶ ಇದೆಯಲ್ಲ, ಇದ್ರಲ್ಲೇ ಇದು ಚೆನ್ನಾಗಿ ಬೇಯಬೇಕು. ಒಂದು ಐದು ನಿಮಿಷ ಬೇಯಲಿ ಇದು. ಆಮೇಲೆ ನಾವು ಮೊಟ್ಟೆ ಹಾಕೊಳ್ಳೋಣ. ನೋಡಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಈಗ ಮೊಟ್ಟೆ ಹಾಕೋಬೇಕು. ಇದೊಂಚೂರು ಫ್ರೈ ಮಾಡ್ಕೊಂಡ್ಬಿಡಿ ಕೊತ್ತಂಬರಿ ಸೊಪ್ಪು. ಈಗ ಮೊಟ್ಟೆ ಹಾಕೋತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನು ಚೆನ್ನಾಗಿ ಹಿಂಗೆ ಫ್ರೈ ಮಾಡಬೇಕು. ಹ್ಮ್ ಚೆನ್ನಾಗಾಗುತ್ತೆ. ಇದ್ರಲ್ಲಿ ನೋಡ್ಕೋಬೇಕು ಇವಾಗ ಇಂಥ ಟೈಮಲ್ಲಿ ಉಪ್ಪು ಸರಿಯಾಗಿದೆ ನೋಡ್ಕೋಬೇಕು.
ನೋಡಿ ಈ ಥರ ನೋಡಿ, ಈ ರೀತಿ ರೆಡಿಯಾಗಿದೆ ಮೆಂತ್ಯ ಸೊಪ್ಪಿನ ಮೊಟ್ಟೆ ಪಲ್ಯ ಸೂಪರ್ ಆಗಿದೆ ನೋಡಿ ಫ್ರೆಂಡ್ಸ್. ಈ ರೀತಿ ಟ್ರೈ ಮಾಡಿ.